ಗೌಡ, ಬೆಂಗಳೂರು ಗ್ರಾಮಾಂತರ ಕಾಂಗ್ರೆಸ್ ಯುವ ಮುಖಂಡರು. ನಮ್ಮ ಅಧ್ಯಕ್ಷ ಹೇಳೋ ಥರ ಪ್ರಿಯಾಂಕಾ ಜಾರಕಿಹೊಳಿ ಅವರು ಈ ನಮ್ಮ ದೇಶದಲ್ಲೇ, ನಮ್ಮ ರಾಜ್ಯದಲ್ಲೇ ಅತಿ ಚಿಕ್ಕ ವಯಸ್ಸಿನಲ್ಲಿ ಒಂದು ಲೋಕಸಭಾ ಸದಸ್ಯರ ಸಂಸದರಾಗಿರೋದು ಭಾಳ ಸಂತೋಷ ಪಡುವಂಥ ವಿಷಯ. ನಾನು ಮೊನ್ನೆ ಚುನಾವಣೆಯಲ್ಲಿ ಹಾಸನ ಶ್ರೇಯಸ್ ಪಟೇಲ್ ಅವ್ರ ಜೊತೆ ನಾನು ಚಾಂಪಿಯನ್ ಮಾಡಿದ್ದೀನಿ. ಮತ್ತು ದಾವಣಗೆರೆ ನಮ್ಮ ಪ್ರಭಾ ಮಲ್ಲಿಕಾರ್ಜುನ್ ಅವ್ರ ಮೇಡಮ್ ಪರವಾಗಿ, ಮತ್ತು ಚಿಕ್ಕೋಡಿಯಲ್ಲಿ ಸಹ ನಾನು ಪ್ರಚಾರ ಮಾಡಿದ್ದೀನಿ. ಏನೇ ಆದರೂ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ರಕ್ಷಾರಾಮಯ್ಯನವರು ಅತಿ ಹೆಚ್ಚಿನ ಲೀಡಲ್ಲಿ ಗೆಲ್ತಾರೆ ಅಂತ ನಾವೆಲ್ಲ ಆಸೆ ಇಟ್ಟಿದ್ವಿ. ಕಾರಣಾಂತರದಿಂದ ಅವರು ಈ ಬಾರಿ ಸ್ವಲ್ಪ ಸೋತಿರ್ಬೋದು. ಮುಂದಿನ ದಿನಗಳಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭೆಗೆ ಒಂದು ಒಳ್ಳೆ ಅಭಿವೃದ್ಧಿ ಆಗಿರುವಂಥ ಕ್ಷೇತ್ರವನ್ನು ಮಾಡ್ತಾರೆ ಅನ್ನೋ ಭರವಸೆ ನಾವು ಇಟ್ಟಿದ್ದೀವಿ ಸರ್.
ಈಗ
ಸರ್, ಇದು ಒಂದು ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರ ಒಂದು ಐದು ಗ್ಯಾರಂಟಿ ಏನಿದಾವೋ ಖಂಡಿತವಾಗ್ಲೂ ಅದು ನಮ್ಮ ದಕ್ಷಿಣ ಭಾರತಕ್ಕಿಂತ ಉತ್ತರ ಭಾರತದಲ್ಲಿ ಕೆಲಸ ಮಾಡಿದೆ. ಖಂಡಿತ ಈ ನಾವು ಯು ಪಿಯಲ್ಲಿ ನೋಡಿದ್ರೆ ಐವತ್ತು ಸೀಟು ನಮ್ಮ ಏನು ಕಾಂಗ್ರೆಸ್ ಪಕ್ಷ ಈ ಸರಿ ಗೆದ್ದಿದ್ದಾರೆ. ಬಹಳ ಸಂತೋಷ ಪಡುವಂಥ ವಿಷಯ. ಮೋಸ್ಟ್ಲಿ ಐವತ್ತು ಕ್ಷೇತ್ರ ಗೆಲ್ಲೋದೇನಿದೆ ಅದರಲ್ಲೂ ನಮ್ಮ ಐದು ಗ್ಯಾರಂಟಿಗಳು ಚೆನ್ನಾಗಿ ಕೆಲಸ ಮಾಡಿದ್ದಾವೆ. ನಮ್ಮ ಬೆಂಗಳೂರು ಗ್ರಾಮಾಂತರ ಸ್ವಲ್ಪ ದಕ್ಷಿಣ ಕನ್ನಡದಲ್ಲಿ ಸ್ವಲ್ಪ ಅದು ಹಿಂದೆ ಹೊಡೆದಿದೆ. ಮುಂದಿನ ಚುನಾವಣೆ ವಿಧಾನಸಭೆ ಚುನಾವಣೆಯಲ್ಲೆಲ್ಲ ಸರಿಪಡಿಸ್ಕೊಳ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ನಮ್ಮ ಹೆಸರು ಏನು?
ಪ್ರಸನ್ನ ಗೌಡ. ನಮ್ಮ ಪ್ರಿಯಾಂಕಾ ಜಾರಕಿಹೊಳಿ ಅವ್ರಿಗೆ ಇನ್ನೂ ಹೆಚ್ಚಿನ ಆದ್ಯತೆ ನೀಡಿ ನಮ್ಮ ಕೇಂದ್ರ ಸರ್ಕಾರ ಮುಂದೆ ಒಂದು ದಿನ ಒಂದು ಕೇಂದ್ರದಲ್ಲಿ ಸಚಿವ ಸ್ಥಾನ ಆಗಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸ್ತೀವಿ ಸರ್.
ನಿಮ್ಮ
ಅಧ್ಯಕ್ಷ ಹೇಳಬೇಕು ಅಂದ್ರೆ ದಲಿತರ ಸಂಘಟನೆಗಳಲ್ಲಿ ಅವರು ಅಧ್ಯಕ್ಷರಿಗೆ ನಮ್ಮ ದೇವನಹಳ್ಳಿ ಕಾನ್ಸ್ಟಿಟ್ಯೂನ್ಸಿಗೆ ಯಾವುದೇ ಒಂದು ಪಕ್ಷದ ಸಂಘಟನೆ ವಿಷಯದಲ್ಲಿ ಏನೇ ಇದ್ರೂ ಮುಂದೆ ಬರ್ತಾರೆ. ದೊಡ್ಡಬಳ್ಳಾಪುರ ದೇವನಹಳ್ಳಿ ಎರಡೂ ಸೇರುತ್ತೆ. ಆಲ್ಮೋಸ್ಟ್ ನಮ್ಮ ಚಿಕ್ಕಬಳ್ಳಾಪುರ ಕಾನ್ಸ್ಟಿಟ್ಯೂನ್ಸಿ ಲೋಕಸಭೆಗೆ ಎಲ್ಲಾ ರೀತಿಯಲ್ಲೂ ಸಹಕರಿಸ್ತಾರೆ. ಇವ್ರಿಗೂ ಅಷ್ಟೇ ನಮ್ಮ ಬೆಂಗಳೂರು ಗ್ರಾಮಾಂತರದಿಂದ ಒಂದು ಹೆಚ್ಚಿನ ಆದ್ಯತೆ ಸಿಗ್ಲಿ, ಮುಂದೆ ಒಂದು ಒಳ್ಳೆ ಸ್ಥಾನಮಾನ ಸಿಗ್ಲಿ.
ಇವತ್ತು ಸುಮಾರು
ಈಗ ನಮ್ಮ ಉಸ್ತುವಾರಿ ಸಚಿವರು ಮುನಿಯಪ್ಪ ಸಾಹೇಬ್ರು ಇದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರು. ಅವರು ಸಹ ನಮ್ಮ ಅಧ್ಯಕ್ಷನ ಸ್ವಲ್ಪ ಒಂದು ಅವಕಾಶ ಕೊಟ್ಟು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಸ್ಥಾನಮಾನ ಕೊಡ್ಲಿ ನಮ್ಮ ಗ್ರಾಮಾಂತರದಲ್ಲಿ. ನಮ್ಮ ಬೆಂಗಳೂರು ಗ್ರಾಮಾಂತರ ನಾಲ್ಕು ತಾಲೂಕು ಏನಿದೆಯೋ ಎಲ್ಲರನ್ನು ಕರೆದು ಮೇಡಮ್ ಅವ್ರಿಗೆ ಒಂದು ಅಭಿನಂದನೆ ಸಲ್ಲಿಸೋದೇನಿದೆಯೋ ಬಹಳ ಕಾರ್ಯಕ್ರಮ ಚೆನ್ನಾಗಿ ಮಾಡಿದ್ದಾರೆ. ಸೊ ಮುಂದಿನ ದಿನದಲ್ಲಿ ಖಂಡಿತ ಅದನ್ನ ಹೇಳೋದು, ಮುಂದಿನ ದಿನದಲ್ಲಿ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿ ಬರಲಿ ಅಂತ ನಾವು ಹಾರೈಸ್ತೀವಿ.
ವಾಲ್ಮೀಕಿ ವಾಲ್ಮೀಕಿ ಸಮಾಜ.